ಅಯ್ಯೋ ಜಾನಕಿದು ಅಕ್ಕ, ನಿಮ್ದಕ್ಕೆ ಯಾಕೆ ಬಟ್ಟೆ ಇಲ್ಲ ಹಾಕಿದ್ದೀರಾ?
ಅಯ್ಯೋ ಫಾತಿಮಾ, ಅವ್ರ ಸವಾಸನ ಬೇಡ ನಂಗೆ. ಹ್ಞೂ, ಒತ್ತು ಹುಟ್ಟಿದ್ರೆ ಒತ್ತು ಮುಳುಗಿದ್ರೆ ಆ ಅಮ್ಮನ ಮಕ ನೋಡಬೇಕು. ನಂಗೆ ಆ ಅಮ್ಮನ ಮಕ ನೋಡೋಕೆ ಇಷ್ಟ ಇಲ್ಲ, ಅದಕ್ಕೆ ಬಟ್ಟೆ ಅಡ್ಡ ಹಾಕಿದ್ದೀನಿ. ಹ್ಞೂ.
ಅಯ್ಯಯ್ಯೋ, ಹೌದಾ?
ಹ್ಞೂ.
ಪ್ಯಾರ್ಗೆ ಆಗುತ್ತೈತೆ ನಿಮ್ದಕ್ಕೆ, ಪ್ಯಾರ್ಗೆ ಆಗುತ್ತೈತೆ. ಊಟ ಗೀಟ ಸೇರ್ತಾ ಇಲ್ಲ ನಮ್ದುಕ್ಕೆ, ಜೀದು ಗೀದು ಹೋಗ್ತಾ ಇಲ್ಲ ನಮ್ದುಕ್ಕೆ, ಪ್ಯಾರ್ಗೆ ಆಗುತ್ತೈತೆ ನಮ್ದುಕ್ಕೆ, ನಿಮ್ಮ ಮೇಲೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
ಅಲ್ಲಲ್ಲೇ ಯಾಕೆಲೆ ಅವಳೇನೋ ನೋಡಿದ್ರೆ ನಿಂಗೆ ತೋಲ್ ಕಿತ್ತು ಡೋಲ್ಕ್ ಹಾಕ್ತಾಳಲ್ಲೇ.
ಏ ಶಿವಂದು ಅಕ್ಕ ಅಣ್ಣ ತುಂಬ ಒಳ್ಳೆಯವರು. ಚಂದ್ರಿದು ಅಮ್ಮಂದಕ್ಕೆ ರೇಗ್ಸೋದಕ್ಕೆ ನಾನು ಹಂಗೆ ಮಾಡ್ತಾ ಇರೋದು, ಸುಮ್ಮನೆ ರೀ.
ಬತ್ತಾಳೆ ಇರು, ಬತ್ತಾಳೆ ಇರು.
ಶಿವ, ನಿಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ, ನಿಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ. ನಿದ್ದೆ ಗಿದ್ದೆ ಬರ್ತಾ ಇಲ್ಲ ನಮ್ದಕ್ಕೆ, ಊಟ ಗೀಟ ಸೇರ್ತಾ ಇಲ್ಲ ನಮ್ದಕ್ಕೆ, ಶಿವ ಪ್ಯಾರ್ಗೆ ಆಗ್ಬಿಟ್ಟೈತೆ.
ಅಯ್ಯಯ್ಯೋ, ಬರ್ತಾಳಿರು ಚಂದ್ರಮ್ಮನು, ಬರ್ತಾಳಿರೇ.
ಪ್ಯಾರ್ಗೆ ಆಗ್ಬಿಟ್ಟೈತೆ ನಿಮ್ದಕ್ಕೂ, ಪ್ಯಾರ್ಗೆ ಆಗ್ಬಿಟ್ಟೈತೆ ಶಿವ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಅಯ್ಯೋ ಚಂದ್ರಮ್ಮನ್ ಬರ್ತಾಳಿರೇ, ಬರ್ತಾಳಿರು ಚಂದ್ರಮ್ಮನು.
ಶಿವ.
ಯಾವಳೆ ಅವಳು ಕಿತ್ತೋದಳು? ನನ್ನ ಅಳಿನ ಶಿವ ಅಂತ ಕೂಗ್ಯಾಳು. ಇವಳೇ ನನ್ನ ಹೆಸರಿಕ್ಕಿರೋದು? ಹಾ, ನಾಮಕರಣ ಮಾಡಿರೋದು?
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಶಿವನ್ ಮೇಲೆ ಪ್ಯಾರ್ಗೆ ಆಗ್ಬಿಟ್ಟಿದೆ.
ಇದೇನಿದು ಬಟ್ಟೆ ಬೆಲ್ಕೆ ಹಾಕಿರೋದು? ಯಾವಳ ಅವಳು? ಬೆಳಗ್ಗೆ ಆದಂದ್ರೆ ಈ ಕಿತ್ತೋಗಿರೋ ಬಟ್ಟೆ ಬೆಲ್ಕೆ ನೋಡ್ಬೇಕಾ ನಾನು?
ಓ, ಏನ್ ಚಂದ್ರದ್ದು ಅಕ್ಕ, ಏನೋ ನಿಮ್ದಕ್ಕೂ ಹೇಳ್ತಾ ಇದ್ದೀರಾ?
ಅಲ್ಲೇ ನಾನು ಅಳಿ ನಾನು ನೋಡಿದ ತಕ್ಷಣ ನೀನೇನಕ್ಕೆ ಹಾಡು ಹೇಳೋದು? ನೀಕೇನು ಮಾಡಕ್ಕೇನು ಕೆಲಸ ಇಲ್ಲೇನೆ? ನಿನ್ ಗಂಡ ಉಗುತಿ ಕೆರ್ದಾಗ ಹಾಕಲ್ಲ ನಿನ್ನ?
ಅಯ್ಯೋ, ನಿಮ್ಮಳಿಂದಕ್ಕೂ ನಾನು ಲವ್ಗೆ ಮಾಡ್ತಾ ಇದ್ದೀನಮ್ಮ. ಹ್ಞೂ.
ಲವ್?
ಹ್ಞೂ, ಯಾಕೆ ನಿಮ್ದಕ್ಕೂ ಏನಾದ್ರೂ ಲವ್ ಮಾಡ್ಬೇಕಾ? ನಿಮ್ದಕ್ಕೂ ಲವ್ ಮಾಡ್ತೀನಿ ಬಿಡಿ.
ಲೇ ಪಾತಿಯ, ನಿಂದೆಷ್ಟು ಅಷ್ಟು ನೋಡ್ಕೊಂಡು ಹೋಗು, ಇಲ್ಲ ಅಂತಂದ್ರೆ ನಿಂಕ ಗಾಚಾರ ಬಿಡಿಸ್ಬಿಡ್ತೀನಿ ನೋಡ್ಕೊ. ಏನಂತಮ್ಮ ಅವಳ್ದು? ನಿಮ್ಮ ಯಜಮಾನ್ ಓದ್ತಾ ಇದ್ರೆ ಹಾಡು ಹೇಳ್ತಾವಳೆ ಇವಳು. ಯಾಕೆ ಫಾತಿಮಾ, ಯಾಕ ನಿಮ್ಮ ಯಜಮಾನ್ ಬಂದು ಹೇಳ್ಬೇಕಾ? ಹಾ?
ಅಯ್ಯೋ, ನಿಮ್ದಕ್ಕೂ ಯಾಕೆ ಇಷ್ಟಕ್ಕೂ ಬೇಜಾರು ಮಾಡ್ಕೊಂತೀರಾ? ಆ ಸುಮ್ಮನೆ ರೀ, ನಮ್ದಕ್ಕೂ ಕಾಮಿಡಿ ಮಾಡಿರೋದಷ್ಟೇ.
ನೀನೇನಾದ್ರೂ ಕಾಮಿಡಿ ಗಿಮಿಡಿ ಮಾಡಿದ್ದಿ ಅಂದ್ರೆ ಎತ್ತಿ ಬಟ್ಟೆಗೆ ಹೋಗ್ದಂಗೆ ಒಗ್ದಾಕ್ಬಿಡ್ತೀನಿ ಸುಪ್ನಾತಿ.
ನಿಮ್ದಕ್ಕೂ ಸುಪನಾತಿ, ನಿಮ್ಮ ಅಮ್ಮಂದಕ್ಕೂ ಸುಪನಾತಿ. ಹ್ಞೂ, ನಮ್ದಕ್ಕೂ ಅಲ್ಲ ಸುಪನಾತಿ.
ಏನಕ್ಕೆ ಬರೋದು ನಿನ್ನ ಮನೆಗೆ ಕಡೆ? ನೀಕೇನು ಮಾಡೋಕ್ಕೇನು ಕೆಲಸ ಇಲ್ಲೇನೆ? ನಿನ್ ಗಂಡು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾನೆ ಬಟ್ಟೆಗೆ ಮಾಡ್ಕೊಂಡು. ನೀನು ಇಲ್ಲೇ ಅಲ್ಲೇ ಅಲಾಂಡ್ರೆ ಪಾಲ್ ಬಿಟ್ಕೊಂಡು ಬಿದ್ದಿರು. ಹ್ಞೂ, ಹೇಳೋರಿಲ್ಲ ಕೇಳೋರಿಲ್ಲ.
ಅಯ್ಯ, ನಿಮ್ದಕ್ಕೂ ಮನೆ ಹತ್ರ ಬಂದಿಲ್ಲ ಹೋಗಿ. ಹ್ಞೂ, ನಾನು ಜಾನ್ಕಿದು ಅಕ್ಕಂದು ಮನೆ ಹತ್ರ ಬಂದಿರೋದು. ನೋಡಿ, ಅಲ್ಲಿ ಬಟ್ಟೆ ಹಾಕಿದಾರೆ ಜಾನ್ಕಿದು ಅಕ್ಕ, ನಿಮ್ದಕ್ಕೂ ಮಕ್ಕ ನೋಡ್ಬಾರ್ದು ಅಂತ.
ಲೇ, ಬಟ್ಟೆ ಅಲ್ದ್ರೆ ಗೋಡೆ ಕಟ್ಕೊಳ್ಳಿ ಬಿಡ, ನಮ್ಗೇನಾಗ್ಬೇಕು? ನಮ್ಗೇನಾಗ್ಬೇಕು? ಆ ಬಟ್ಟೆನ ಕಿತ್ತು ಬಿಸಾಕ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಯಾಳದ್ ಬಟ್ಟೆ ನೋಡ್ಬೇಕಾ ನಾನು? ಹಾ, ಮುಟ್ಲಿ ಬಟ್ಟೆನ ನೋಡಿ ಹಂಗೆ ಹೇಳ್ತೀನಿ.
ನಿಮ್ದಕ್ಕೂ ಮೀಟ್ರಿಗೂ ಇದ್ರೆ ಬಟ್ಟೆನೂ ಮುಟ್ಟಿ ಮುಟ್ಟಿ, ನಿಮ್ದಕ್ಕೂ ಮೀಟ್ರು ಇದ್ರೆ.
ಲೇ, ನನ್ನ ಮೀಟ್ರ್ ಬಗ್ಗೆ ನೀನ್ ಮಾತಾಡ್ಬೇಡ ಲೇ.
ಎಂತಂತವಳನ್ನ ಹೋಗೋದು ಬಿಸಾಕಿದ್ದೀನಿ, ಇನ್ನು ನೀನು ಯಾವ ಲೆಕ್ಕನೇ?
ಇದ್ಯಾಕೆ ಅಡುಗೆ ಮಾಡ್ತೀರಾ? ಬೆಳಗ್ಗೆನೆ ಬಂದು ಇಲ್ಲಿ ನಿಂತ್ಕೊಂಡಿದ್ಯಾ?
ಅಲ್ಲಪ್ಪ, ನೀನು ಓದ್ತಾ ಇದ್ರೆ ಇವಳು ಆಡಿಗೆ ಹೇಳೋದು ನೋಡ, ನೀನು ನೋಡ್ಕೊಂಡು.
ಯಾರು?
ಈ ಫಾತಿಮಾ.
ಓಹ್, ಯಾಕಮ್ಮ ಫಾತಿಮಾ, ಯಾಕಮ್ಮ?
ಪ್ಯಾರ್ಗೆ ಆಗ್ಬಿಟ್ಟಿದೆ ನಮ್ದಕ್ಕೂ, ಪ್ಯಾರ್ಗೆ ಆಗ್ಬಿಟ್ಟಿದೆ.
ಓ, ಆಗೋಗೈತಲ್ಲ ಪ್ಯಾರ್ಗೆ, ಇನ್ನೇನೈತೆ ಪ್ಯಾರ್ಗೆ, ಎಲ್ಲ ಮುಗ್ದೋಗೈತಲ್ಲ.
ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ.
ಏ, ಆಸ್ಪತ್ರೆಗೆ ಹೋಗಿ ನೋಡ್ಸೋಗಮ್ಮ, ಟಾನಿಕೋ ಮಾತ್ರೆ ಕೊಡ್ತಾರೆ. ಹ್ಞೂ, ಅವಾಗ ಸೇರ್ತದೆ ಊಟ. ಹೊಟ್ಟೆ ಹಸುವು ಜಾಸ್ತಿ ಆಗ್ತದೆ, ಮಾತ್ರೆ ಕೇಳೋಕೆ ಕೊಡ್ತಾರೆ, ಆಸ್ಪತ್ರೆಗೆ ಹೋಗಿ.
ನಿದ್ದೆ ಗಿದ್ದೆ ಬರ್ತಾ ಇಲ್ಲ ನಮ್ದಕ್ಕೆ.
ಬೆಳಗ್ಗೆಯಿಂದ ಸಾಯಂಕಾಲ ಮೈಮೂರಿ ಏನು ಕೆಲಸ ಮಾಡಿದ್ರೆ ರಾತ್ರಿ ಮಲ್ಕೊಂಡಿದ ತಕ್ಷಣ ನಿದ್ದೆ ಬರ್ತದಮ್ಮ. ನೀನು ಅಲ್ಲಿ ಇಲ್ಲಿ ಕುತ್ಕೊಂಡು ಕಾಲಾಕಿದ್ರೆ ಹೆಂಗಮ್ಮ ನಿದ್ದೆ ಬರ್ತದೆ ಫಾತಿಮಾ?
ಅಯ್ಯೋ ಶಿವಂದಕ್ಕೂ ಅಣ್ಣ, ನಿಮ್ದಕ್ಕೂ ಮೇಲೆ ನಾನು ಅಡ್ಗೆ ಹೇಳ್ತಾ ಇರೋದು.
ಓ, ನನ್ನ ಮೇಲೆ ಹೇಳ್ತಾ ಇದೀಯಾ ಹಾಡು?
ಹ್ಞೂ.
ಹ್ಞೂ, ಹೇಳು ಹೇಳು ಹೇಳು. ಏಯ್ ನಡೀರಿ, ಮಾತಕ್ಕೆ ಮುಂಚೆ ಬಂದು ಇಲ್ಲಿ ನಿಂತ್ಕೊಂಬಿಡ್ತೀರ ಜಗಳಕ್ಕ. ಇದೇನು ಚಿಕ್ಕತ್ತೆ, ಬಟ್ಟೆ ಹಾಕ್ಬಿಟ್ಟಿದ್ಯಾ?
ಶಿವ, ನಮ್ಗೆ ಏನಕ್ಕೆ ಬೇಕಪ್ಪ ಸವಾಸ? ನಮ್ಗೆ ಬೇಡೇ ಬೇಡ ಸ್ವಾಮಿ, ಯಾಕೆ ಬೇಕು? ಅದಕ್ಕೆ ಅಡ್ಡ ಬಟ್ಟೆ ಹಾಕ್ಬಿಟ್ಟಿದ್ದೀನಿ.
ಓ, ಹಂಗೆ ಹಂಗೆ, ಹ್ಞೂ ಸರಿ ಸರಿ.
ನೋಡಿದ್ರಾ ಶಿವಂದಕ್ಕೂ ಅಣ್ಣ ದೇವ್ರಿಗೂ ಇದ್ದಂಗೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ನಿಮ್ದಕ್ಕೂ ಇದ್ರೆ ರಾಕ್ಷಸಿಗಳು, ರಾಕ್ಷಸಿಗಳು ನೀವು. ಹ್ಮ್.
ಬಾಯಿ ಮುಚ್ಕೊಂಡು ಬಿತ್ತಿರ್ಬೇಕು. ಯಾವಳು ಇವಳು ಬಟ್ಟೆ ಹಾಕಿರೋಳು? ಯಾವಳು ಅವಳು ಕುತ್ಕೊಂಡವಳೆ ಬಟ್ಟೆ ಹಿಂದೆ? ಓಹೋ, ಏನೇ ಲಕ್ಷ್ಮಿ, ಉಸಿರು ಗಿಸ್ರು ಇಲ್ದಿರ ಕುತ್ಕೊಂಡ್ಬಿಟ್ಟಿದ್ಯಾ?
ಅಯ್ಯ, ಆ ಬಟ್ಟೆನ ಹಾಕಿ ಅಮ್ಮ ಕಿತ್ತಾಕಿದ್ ನೀನು.
ಬಟ್ಟೆ ಗಿಟ್ಟೆ ಹಾಕೋದು ಬೇಕಾಗಿಲ್ಲ. ಬೇಕಾದ್ರೆ ಒಂದು ಗೋಡಾನ ಕಟ್ಸ್ಕೊಳ್ಳಿ ಬಿಡು. ಏ ಫಾತಿಮಾ, ಹೋಗ ಬಟ್ಟೆ ಎತ್ಕೊಂಬರೆ, ಬಟ್ಟೆ ಎತ್ಕೊಂಬಂದು ಅಡ್ಡಾಕೆ. ಹಾಕಂಗಿಲ್ಲ ಫಾತಿಮಾ, ಹಾಕಂಗಿಲ್ಲ ಬಟ್ಟೆ, ಗೋಡೆ ಕಟ್ಕೊಂಬಿಳ್ಳೆ.
ಗೋಡೆ ಗೀಡೆ ಆಗೋದಿಲ್ಲ ನಮ್ದಕ್ಕೆ. ಸೀಜು ಗೀಜು ಮಾಡೋದಿಲ್ಲ ದಾರಿಗೆ, ಸ್ಕ್ರೀನ್ದು ದಾರಿ ಬಿಡಕ್ಕೆ. ಚಂದ್ರಂದು ಅಕ್ಕ ಸ್ಕ್ರೀನ್ದು ಹಾಕಿ ಬಿಡಕ್ಕ, ಸ್ಕ್ರೀನ್ದು ಹಾಕಿ ಬಿಡಕ್ಕ, ಚಂದ್ರಂದು ಅಕ್ಕ ಸ್ಕ್ರೀನ್ಗೂ ಹಾಕಿ ಬಿಡಕ್ಕ.
ಲೈ ಸ್ಕ್ರೀನ್ ಹಾಕಲ್ಲೇ, ಬಟ್ಟೆ ಎತ್ ಬಿಸಾಕ್ತೀನಿ, ಗೋಡೆ ಬೇಕಾದ್ರೆ ಕಟ್ಸ್ಕೊಳ್ಳಿ ಬಿಡೆ. ಏನೇ ಲಕ್ಷ್ಮಿ, ನಿಮ್ಗೇನು ಮಾಡಕ್ಕೇನು ಕೆಲಸ ಇಲ್ಲೇನೆ ಕೂತ್ಕೊಂಡು ಪುಂಗಾಣಿಗೆ ಹೊಡಿತಾ ಇರ್ತೀರೇ?
ಅಯ್ಯ ಚಂದ್ರಕ್ಕ, ಬಿಡುವಿಲ್ದಿರೋ ಕೂಲಿಗೆ ಓದ್ತಾ ಇರ್ತೀನಿ. ಏನೋ ಇವತ್ತು ಅಷ್ಟು ರಜಾ ಇತ್ತು, ಅದಕ್ಕೆ ಬಂದು ಇಲ್ಲಿ ಕುತ್ಕೊಂಡಿದ್ದೀರಮ್ಮ. ಅದೇನೋ ಹಂಗೆ ಮಾತಾಡ್ತೀಯ ನೀನು?
ನಿಮ್ಮ ಟಿಗ್ಲಾಗ ಹೋಗಿ ಕೂತ್ಕೋಗ್ರೆ, ಏನಕ್ಕೆ ಇಲ್ಲಿಗೆ ಬರೋದು ನೀವು?
ಅಯ್ಯೋ, ಏನ್ ನಾವೇನ್ ನಿಮ್ಮ ಮನೆ ಮುಂದೆ ಕೂತಿಲ್ಲ ಹೋಗಕ್ಕ, ಜಾನ್ಕಕ್ಕನ ಮನೆ ಮುಂದೆ ಕೂತಿರೋದು. ನೀನ್ ಯಾಕೆ ಹಿಂಗಾಡ್ತೀಯ?
ನಿಧಾನವಾಗಿ ಮಾತಾಡ್ರಿ, ನಮ್ಮ ಮನೆಗೆ ಮಕ್ಕಳು ಮರಿ ಅವರೇ. ನೋಡ್ದೇನೆ ಇವಳ ಹತ್ರ ನಾನು ಏನೇ ಬರ್ಕೊಂಡದು? ನೀನೇ ಹೇಳೆ ಲಕ್ಷ್ಮಿ. ಫಾತಿಮಾ, ನನ್ನ ಪಾಡಕ್ಕೆ ನಾನು ಬಟ್ಟೆ ಅಡ್ಡಾಕೊಂಡು ಸುಮ್ಮನೆ ಕೂತ್ಕೊಂಬಿಡ್ತೀನಮ್ಮ. ಇವಳಿಗೆ ಒಟ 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 ಅಂತ ಇರ್ತಾಳಮ್ಮ. ನಂಗೆ ನೋಡಿ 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 ಬೇಜಾರಾಗ್ಬಿಟ್ಟಿದೆ.
ಏ ಪಾಪು ಬಾ.
ಅಲ್ಲೋಡಕ್ಕೂ ಅದು ಹ್ಞೂ ಬರ್ತದಮ್ಮ, ಅದು ನನಗೆ ಪುರುಕೊಂಡು ಬಾಸ್ಕೊಂಡು ಹೋಗ್ತಾಳೆ. ನೋಡ್ಕೊ, ಇವಾಗ ಬರ್ತಾಳೆ ಹಂಗೆ ನೋಡ್ಕ. ಆ ಮಗು ಇಲ್ಲಿಗೆ ಬರಲಿ, ಹಂಗೆ ಬಂದು ಬಾಸ್ಕೊಂಡು ಹೋಗ್ತಾಳೆ.
ಏ ಬಾರ ಇಲ್ಲಿ ಪುಟ್ಟಿ ಬಾ. ದಾ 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 ದಲ್ ದಲ್.
ಬರ್ಲಿ ಬಾ.
ಏನು ನಿಮ್ದಕ್ಕೂ ಹೇಳ್ತಾ ಇರೋದು?
ಏನಕ್ಕೆ ಹೇಳ್ತಾ ಇರೋದು ಅವಳು? ಅವ್ರ ಅಜ್ಜಿ ಮೇಲೆ ಇದ್ದಂಗೈತೆ. ನಿಮ್ಮ ಅಜ್ಜಿನಾ? ಓ, ಅವ್ರ ಅಜ್ಜಿ ಬಾಯ್ ಬಡ್ಕಂತಾಳಲ್ಲ, ಅದನ್ನ ಹೇಳ್ತಾ ಇರೋದ್ಲೇ. ನಿಮ್ಮ ಮುತ್ತಜ್ಜಿನ ಅಮ್ಮನು, ನಿಮ್ಮ ಮುತ್ತಜ್ಜಿ. ಚಿನ್ನು ಬಂಗಾರಿ, ನಿಮ್ಮಮ್ಮನ ಏನ್ ಮಾಡ್ತಾಳಮ್ಮ? ಊಟ ಮಾಡ್ತಾವಳ? ಏ ಚಿನ್ನ, ಏನ್ ಕೇಳ್ಕೋಗಿರೋದು? ಬಾರ ಇಲ್ಲಿ. ಅಯ್ಯೋ, ಅಂಜು ನುಗ್ಗಿತಾವಳಕ್ಕೋ ಜಾನಕಕ್ಕ. ಬಾಯ್ಲಿ, ಬೀಳ್ತವೆ ಏಟಿಗೆ ನಿಂತ, ಬೀಳ್ತವೆ ಏಟಿಗೆ. ಕೊಟ್ಟಿದ್ದೀನಿ ಅಂದ್ರೆ ಹೆಂಗಿರ್ಬೇಕು ಅಂತ ನಡಿ ಒಳಕ್ ನಡಿಯೇ. ಕಾಲಿಗೆ ಬಂದಂಗಿರ್ಲಿ, ಒಂದ್ ನಿಮಿಷ ಇರಲ್ಲ, ಓಡಾಡ್ತಾ ಇರ್ತೀಯ. ನಡಿಯ ಒಳಕ ನಡಿಯೇ, ಬೀಳ್ತವೆ ಏಟಿಗೆ ನಿಂಕ. ಚಿನ್ನು, ಚಿನ್ನು, ನನ್ ಮಾತು ಕೇಳೋ. ಲೇ ಭಾಗ್ಯ, ಇವನ್ ಬಿಟ್ಟು ಇವಳನ್ನ ಕರ್ಕೊ ಬರ.
ಅತ್ತೆ, ಎಲ್ಲನ ಇಟ್ಕೊಂಡು ಬಾತ್ತೆ ಇಲ್ಲಿ ಅತ್ತೆ.
ಓ ಅಜ್ಜಿ, ಚೆನ್ನಾಗಿದ್ದೀರಾ? ಹಾ ಚೆನ್ನಾಗಿದ್ದೀನಿ. ನೀನ್ ಸರಸ್ವತಿ ಮಗಳೆಲ್ಲ ದೊಡ್ಡೋಳು. ಹ್ಞೂ ಅಜ್ಜಿ. ಓ ಏನಮ್ಮಯ್ಯ, ನಿಮ್ಮ ಅಜ್ಜಿ ಎಲ್ಲ ಚೆನ್ನಾಗವ್ರೇನೆ? ಹ್ಞೂ ಅಜ್ಜಿ ಚೆನ್ನಾಗವ್ರೆ. ನಿಮ್ಮ ಅಮ್ಮನ್ಗೆ ಎಷ್ಟು ಜನ ನೀವು ಮಕ್ಳು? ಇಬ್ರು ಹೆಣ್ಮಕ್ಳು. ಊರಾಗೆ ಇದ್ದೀರೇನಾ? ಇಲ್ಲ ಇಲ್ಲ, ನಾವು ಅಜ್ಜಿ ಮನೆಗೆ ಇದ್ದೀರಿ. ಹೌದಾ? ಅವಳ ಓದ್ತಾವಳ? ಹ್ಞೂ ಓದ್ತಾವಳೆ. ಏನೇ ಬಂದಿರೋದು? ಎಲ್ಲಿ ನಮ್ಮತ್ತೆ? ನಿಮ್ಮ ಅತ್ತೆನಾ ಕೊನೆಯಾಗ ತೋಟದ ಹತ್ರ ಮನೆ ಮಾಡ್ಕೊಂಡು ಅವಳು ನೋಡು. ಓ ಇದೇ ಊರಾಗೆ ಅವಳೆ ಹಂಗಾದ್ರೆ? ಹ್ಞೂ ಇದೇ ಊರಾಗೆ ಅವಳೆ. ಹ್ಞೂ ಅದಕ್ಕೆ ಕೇಳಕ್ಕಂತಾನೆ ಬಂದೆ, ಎಲ್ಲೋಗ್ಬಿಟ್ರು ಏನೋ ಅಂತ. ನಮ್ಮ ಅಜ್ಜಿ ಸುಮ್ಮನೆ ಒಂದು ಮಾತಂದ್ಲು, ಅದಕ್ಕೆ ಕೋಪ ಮಾಡ್ಕೊಂಡು ಅವನು ರಾಮ್ನು ನಮ್ಮ ಅತ್ತೆ ಇಬ್ರು ಮನೆ ಬಿಟ್ಟು ಬಂದ್ಬಿಟ್ಟವ್ರೆ. ನಾನ್ ಬಂದಿದ್ದೆ, ನಿಮ್ಮ ಅತ್ತೆ ಬಲ ಬಂದ್ಬಿಟ್ಟು. ಹ್ಞೂ ಅವ್ರ ಕೊನೆಗೆ ಅವರೇ ಹೋಗಿ ಮನೆ ಮಾಡ್ಕೊಂಡು. ಹ್ಞೂ ಸರಿ ಅಜ್ಜಿ. ನಾನು ಗಾಡಿಗೆ ಬಂದಿದ್ದೆ, ಗಾಡಿ ಓಡಿಸ್ತೀಯ ನೀನು? ಹ್ಞೂ ಗಾಡಿ ಓಡಿಸ್ತೀನಿ. ಹ್ಞೂ ಸರಿ ಹೋಗು. ನೋಡ್ತಾ ಇವಳು. ಲೈ ಬಾರ ಇಲ್ಲಿ. ಲೈ ಚಿನ್ನ.
ಅಕ್ಕೋ, ನೀ ತೊಡೆ ಮೇಲೆ ಕೂತ್ಕೊಂಡಿರೋದು ನೋಡಕ್ಕೋ ಅವಳು.
ಹ್ಞೂ ಕೂತ್ಕೊಂತದಮ್ಮ ಇದು ನಮ್ಮ ಮುದ್ದುಗೊಂಬೆ, ಮುದ್ದುಗೊಂಬೆ ಇವಳು. ಬಿಟ್ರೆ ನೋಡ್ಕ ಹೆಂಗಿರ್ಬೇಕ ನಡಿಯ. ಹ್ಞೂ ಹ್ಞೂ ಅಂತೆ.
ನೋಡ್ದಕ್ಕ ಹೆಂಗೆ ಎತ್ಕೊಂಡು ಹೋಗ್ಬಿಟ್ಲು ಪಾಪ, ಆಡ್ತಾ ಇದ್ದಿದ್ ಮಗುನ.
ಅಯ್ಯೋ ಅವಳು ಹಂಗೆ ಬಿಡು ಲಕ್ಷ್ಮಿ, ಕಚ್ಚ ಮುಂಡೆ ಕಾಲದಿಂದನೂ ಹಿಂಗೆ ಕಾಲು ಹಾಕ್ಬಿಟ್ಲು. ಅವಳ ಬುದ್ಧಿ ಸರಿ ಇಲ್ಲ ಲಕ್ಷ್ಮಿ, ಸರಿ ಇಲ್ಲ.
ಹ್ಞೂ ಸರಕ್ಕ ಓದ್ತೀನಿ. ತಲೆನೋಯ್ತದೆ, ಕಾಪಿ ಗೀಪಿ ಒಂದು ಗುಟ್ ಕಿಕ್ಕೊಂಡು ಕುಡಿಯೋಣ.
ಏ ಒಳಕ್ ನಡಿಯ, ನಾನೇ ಮಾಡ್ತೀನಿ, ಮೂವರು ಕುಡಿಯೋಣ.
ಮತ್ತೆ ನಡಿ.
ಸುಮಮ್ಮ, ಸುಮಮ್ಮ, ಯಾರು? ಏನ್ ಝಾನ್ಸಿ, ಅಲ್ಲಿಂದ ಇಲ್ಲಿಗೆ ಓಡ್ ಬಂದಿದ್ದೀರಾ? ಓಡ್ ಬಂದಿಲ್ಲ ನಾವು, ಅಲ್ಲಿರಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದೀರಿ. ನಿಮ್ಮ ಮಕ್ಕಳೆಲ್ಲ ನೋಡ್ಬೇಕಲ್ಲ ಅಂತ ಅಲ್ಲಿಂದ ಇಲ್ಲಿಗೆ ಬಂದಿರೋದು. ಓಹೋ, ಇಷ್ಟೊಂದು ಸೊಕ್ಕು ಬಂದ್ಬಿಡ್ತಾ ನಿನ್ಗೆ? ಲೇ ಸೊಕ್ಕು ಗಿಕ್ಕು ಅಂತ ಮಾತಾಡ್ಬೇಡ, ಏನ್ ಬಂದಿರೋದು ಹೇಳು, ಏನ್ ಬಂದಿದ್ದು ಅಂತ ಹೇಳು. ನಿಮ್ಮ ಅಪ್ಪನ ಆಸ್ತಿ ಅಂತಿಂದು ನನಗೇನು ಸೊಕ್ಕು ಬಂದಿಲ್ಲ. ನಮ್ಮ ಮನೆಗಿದ್ದಾಗ ಇಲಿ ಇಲಿ ಇದ್ದಂಗಿದ್ದೆ, ಇವಾಗ ಹುಲಿ ಆಗ್ಬಿಟ್ಟಿದ್ಯಾ? ನೋಡ್ ಝಾನ್ಸಿ, ನಿನ್ನ ಹತ್ರ ನಂಗೆ ಮಾತಾಡೋಕೆ ಇಷ್ಟ ಇಲ್ಲ, ಅದೇನು ಬಂದಿರೋದಂತ ಹೇಳ್ಬಿಡು ಸುಮ್ಮನೆ. ಏನೇನೋ ಮಾತಾಡ್ಬೇಡ ನೀನು. ನನ್ನ ಹತ್ರ ಮಾತಾಡೋಕೆ ನಿನ್ಗೆ ಇಷ್ಟ ಇಲ್ಲ? ಇಲ್ಲ, ಇಷ್ಟ ಇಲ್ಲ. ನಿನ್ನ ಮಗನ್ ಕೇಳ್ಬಿಡು, ನಿನ್ನ ಮಗನ್ಗೆ ಒಂದು ಗತಿ ಕಾಣಿಸ್ತೀನಿ ಅಂತ. ನೋಡ ಝಾನ್ಸಿ, ಹೆಣ್ಣಾಗಿ ನಿನಗೆ ಇಷ್ಟು ಪೊಗರಿದ್ರೆ ನನ್ನ ಮಗನ ಗಂಡು ಮಗು, ಅವನಿಗೆ ಎಷ್ಟು ಪೊಗರಿರಲ್ಲ. ಹಾಂ, ಅವನನ್ನು ಮುಟ್ಟೋ ತಾಕತ್ ಕೂಡ ನಿನ್ಗಿಲ್ಲ. ಹೋಗೆ ಲೇ, ಹೋಗೆ. ಏಯ್ ನೋಡ್ಕೊಂಡು ಮಾತಾಡುವ, ನೋಡ್ಕೊಂಡೇ ಮಾತಾಡ್ತಾ ಇರೋದು. ಹ್ಞೂ ನೋಡ್ ಸುಮಮ್ಮ, ನಾನು ಹೇಳ್ತಾ ಇದ್ದೀನಿ, ನಮ್ಮನ್ನು ಎದುರಾಕೊಂಡ್ರೆ ಯಾರನ್ನೂ ಉಳ್ಸಲ್ಲ ನಾವು. ಲೇ, ನೀವೇನೋ ದೇವ್ರುಗಳ ಮೇಲಿಂದ ಇಳಿದು ಬಂದಿದ್ದೀರಾ? ಹಾಂ, ಫಸ್ಟು ನೀನು ನಮ್ಮ ಮನೆಗೆ ಬರಕ್ಕೆ ಯಾರು ಹೇಳಿದ್ ನಿಂಕ? ನಡಿ ಆಚೆಗೆ, ಆಚೆ ನಿಂತ್ಕೊಂಡು ಮಾತಾಡೋ ನೀನು. ಬಾಗ್ಲಾಗ ನಿಂತ್ಕೊಂಡು ಮಾತಾಡೋ ನೀನು, ನಮ್ಮ ಮನೆಯೊಳಗೆ ಬರಬೇಡ. ನಿನಗೂ ನಿನ್ನ ಮಗನಿಗೂ ಒಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಜಾನ್ಸಿನೇ ಅಲ್ಲ. ಹೌದಾ? ಹಾಗಾದ್ರೆ ಹೋಗು, ಹೆಸರು ಹುಡ್ಕೋಗು, ಯಾವ್ದಾರ ಇನ್ನೊಂದು ಹೆಸರು ಹುಡ್ಕೋ. ಹ್ಞೂ, ಆದಷ್ಟು ಬೇಗ ನಿಮ್ಮ ಅಜ್ಜಿ ಕೇಳಿ ನಾಮಕರಣ ಮಾಡಿಸ್ಕೊಳಯ್ಯ. ನನಗೆ ನನಗೆ ಎದುರು ಮಾತಾಡ್ತೀಯ ನೀನು? ಮಾತಾಡ್ತೀನಿ ಮಾತಾಡ್ತೀನಿ, ಹೇಳ್ತಾ ಇದ್ದೀನಲ್ಲ, ಬೇಗ ಇನ್ನೊಂದು ಯಾವುದಾದ್ರೂ ಹೆಸರು ಹುಡ್ಕೋ ಅಂತ ನಾಮಕರಣ ಮಾಡ್ಕೊಳಕ್ಕೆ. ನಾನು ನನ್ನ ಮಗನ ನೀನೇನು ಮಾಡೋಕ್ಕಾಗಲ್ಲ. ಓದ್ತಾ ಇರ್ಬೇಕು ಇಲ್ಲಿಂದ ನೀನು. ಇಷ್ಟಿನಿಂದ ನೀನು ಎಲ್ಲಿದೀಯ ಅಂತ ನಂಗೆ ಗೊತ್ತಾಗಿಲ್ಲ, ಇವಾಗ ಗೊತ್ತಾಯ್ತು. ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಅದೇನು ಮಾಡ್ಕೊಂತೀಯೋ ಮಾಡ್ಕೊ ಹೋಗೆ, ಮಾಡ್ಕೊ ಹೋಗ, ಅದೇನು ಮಾಡ್ಕೊಂತೀಯೋ ನಾನು ನೀನು ನೋಡೇ ಬಿಡೋಣ. ನಿನ್ನಂತೂ ಸುಮ್ಮನೆ ಬಿಡಲ್ಲ, ನಿನ್ನ ನಿನ್ನ ಮಗನ್ನ. ಏಯ್ ಹೋಗೆ, ಆ ಭಗವಂತನೇ ನಮ್ಮನ್ನು ಕಾಪಾಡ್ತಾನೆ, ಹೋಗೆ, ಯಾರೇನು ಕಾಪಾಡೋದು ಬೇಕಾಗಿಲ್ಲ.
ಮುಂದುವರಿಯುವುದು.